ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮೂಡಲಗಿರಿಯಪ್ಪ ಅಂತೇಳಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಒಣ ಬೇಸಾಯ ಪ್ರದೇಶದಲ್ಲಿ ಒಣ ಬೇ ಖುಷ್ಕಿ ಬೇಸಾಯ ಪ್ರಯೋಜನೆಯಲ್ಲಿ ಮುಖ್ಯ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ಒಂದು ಕರ್ನಾಟಕದ ಒಂದು ಖುಷ್ಕಿ ಪ್ರದೇಶ ತಗೊಂಡ್ರೆ ರಾಜಸ್ಥಾನ ಮೊದಲನೇದು, ಕರ್ನಾಟಕದಲ್ಲಿ ಎರಡನೇ ಒಂದು ಇದು ಬರುತ್ತೆ. ಅಂದರೆ ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಖುಷ್ಕಿ ಬೇಸಾಯ ಒಂದು ಖುಷ್ಕಿ ಪ್ರದೇಶ ಇದೆ. ಸೊ ಇಂಥ ಒಂದು ಖುಷ್ಕಿ ಪ್ರದೇಶದಲ್ಲಿ ಬಿದ್ದಂತಹ ಮಳೆಯನ್ನು ಯಾವ ರೀತಿಯಾಗಿ ಸಂರಕ್ಷಿಸಿ ಆ ಒಂದು ಬೆಳೆಗಳಿಗೆ, ಮುಂದಿನ ಬೆಳೆಗಳಿಗೆ ಯಾವ ರೀತಿಯಾಗಿ ಸಂದಿಗ್ಧ ಒಂದು ಹಂತಗಳಲ್ಲಿ ಈ ನೀರನ್ನು ಉಣಿಸಿದ್ದೇ ಆದರೆ ಅದರಿಂದ ಹೆಚ್ಚಿನ ಇಳುವರಿ ಪಡಬಹುದು. ಉದಾಹರಣೆಗೆ ಇಲ್ಲಿ ನೋಡೋದಾದರೆ ಇಲ್ಲಿ ಬಿದ್ದಂತಹ ಮಳೆ ನೀರನ್ನು ಈ ಕೃಷಿ ಹೊಂಡದಲ್ಲಿ ಸಂರಕ್ಷಣೆ ಮಾಡಿ ಈ ಕೃಷಿ ಹೊಂಡದಲ್ಲಿ ನೀರು ಶೇಖರಣೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಕೃಷಿ ಹೊಂಡದಲ್ಲಿ ಮೇಲೆ ಈ ಸೋಲಾರ್ ಪ್ಯಾನಲ್ಸ್ಗಳನ್ನು ನಾವು ಇಲ್ಲಿ ಅಳವಡಿಸಿದ್ದೀವಿ. ಈ ಸೋಲಾರ್ ಪ್ಯಾನಲ್ಸ್ನಿಂದ ನಮ್ಮ ಒಂದು ಕಚೇರಿಗೆ ಒಂದು ಎಲೆಕ್ಟ್ರಿಸಿಟಿನೂ ಕೂಡ ಮಾಡ್ತೀವಿ. ಇದು ನೋಡಿರ್ಬೋದು, ಇಲ್ಲಿ ನಾವು ಈ ಒಂದು ಕೃಷಿ ಹೊಂಡನ ಸುಮಾರು ಎರಡು ಸಾವಿರದ ಇಪ್ಪತ್ನಾಲ್ಕರ ನಿರ್ಮಾಣ ಮಾಡಿದ್ವಿ. ಇದರ ಒಂದು ಸಾಮರ್ಥ್ಯ ಬಂದ್ಬಿಟ್ಟು ಒಂದೂರ ಮೂವತ್ತು ಘನ ಮೀಟರು. ಅದೇ ರೀತಿಯಾಗಿ ಇಲ್ಲಿ ಎಸ್ ಟಿ ಪಿ ಹೊದಿಕೆನ ಮಾಡಿದ್ದೀವಿ. ಇನ್ನೂ ಒಂದು ಎಸ್ ಟಿ ಪಿ ಸಾಧಾರಣ ವೆಚ್ಚ ಅಂದರೆ ಮೂವತ್ತು ಸಾವಿರ ಬರ್ಬೋದು. ಇನ್ನು ಕೃಷಿ ಹೊಂಡ ಗುಂಡಿ ತೆಗೆಯೋದಂದರೆ ಸುಮಾರು ಹತ್ತು ಸಾವಿರ. ಸೊ ಸೋಲಾರ್ ಎನರ್ಜಿ ಕೆಪಾಸಿಟಿ ಅಂದರೆ ಇಲ್ಲಿ ಹನ್ನೆರಡು ಕೆ ವಿ ಯ ಒಂದು ಸೌರಶಕ್ತಿ ಸಾಮರ್ಥ್ಯವನ್ನು ಮಾಡ್ಕೊಂಡಿದ್ವಿ. ಇನ್ನು ಸೌರಶಕ್ತಿಯ ವಿದ್ಯುತ್ ಉತ್ಪಾದನೆ ಪ್ರತಿ ದಿವಸಕ್ಕೆ ಒಂದು ನಲವತ್ತೈದು ಯೂನಿಟ್ನ ನಾವು ಉತ್ಪಾದನೆ ಮಾಡ್ತಾ ಇದ್ವಿ. ಒಟ್ಟಾರೆ ಈ ಒಂದು ಸುಮಾರು ಎಂಟು ಲಕ್ಷ ಖರ್ಚು ಮಾಡಿದ್ದೆ ಮಾಡಿ ಒಟ್ಟಾರೆ ಒಂದು ಒಂದು ಲಕ್ಷದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೂ ನಾವು ಒಂದು ವರ್ಷಕ್ಕೆ ಈ ಒಂದು ಎಲೆಕ್ಟ್ರಿಸಿಟಿನ ವಿದ್ಯುತ್ತನ್ನು ನಾವು ಉಳಿಸ್ಬ ಉಳಿಸಬಹುದು. ಅಂದರೆ ಕೃಷಿ ಹೊಂಡದಲ್ಲಿ ನೀರು ಶೇಖರಣೆ ಮಾಡಿ ಆ ಶೇಖರಣೆ ಆವಿಯಾಗೋದನ್ನು ಕಡಿಮೆ ಮಾಡೋಕ್ಕೋಸ್ಕರ ಈ ರೀತಿಯಾಗಿ ನಾವು ಸೌರಶಕ್ತಿಯನ್ನು ಉಪಯೋಗಿಸ್ಕೊಂಡು ಸೋಲಾರ್ ಪ್ಯಾನಲ್ಸನ್ನು ಉಪಯೋಗಿಸ್ಕೊಂಡು ಆವಿ ಕಡಿಮೆ ಮಾಡಿ ಒಟ್ಟಾರೆ ಇದರಿಂದ ಆವಿ ಕಡಿಮೆನೇ ಆಗಬೇಕು. ಅದೇ ರೀತಿಯಾಗಿ ಒಂದು ಎಲೆಕ್ಟ್ರಿಸಿಟಿ ಕೂಡ ಜನ್ರೇಟ್ ಮಾಡಲಿಕ್ಕೆ ಈ ರೀತಿಯಾಗಿ ನಾವು ಒಂದನ್ನು ಪ್ರಯೋಗ ಮಾಡಿದ್ದೀವಿ.
ರೈತ ಬಾಂಧವರೇ, ಈಗ ನಮ್ಮ ಒಂದು ಖುಷ್ಕಿ ಬೇಸಾಯ ಯೋಜನೆಯಲ್ಲಿ, ಈ ಒಣ ಬೇಸಾಯ ಯೋಜನೆ ಅಥವಾ ಖುಷ್ಕಿ ಬೇಸಾಯ ಪ್ರಾಯೋಜನೆಯಲ್ಲಿ ವಿನೂತನವಾಗಿ ನಾವು ಸುಮಾರು ಹದಿನೈದು ಗುಂಟೆಯಲ್ಲಿ ಯಾವ ರೀತಿಯಾಗಿ ಈ ಪಾಲಿ ಹೌಸ್ ಮೇಲ್ಛಾವಣಿಯಲ್ಲಿ ಬಂದಿರತಕ್ಕಂಥ ನೀರನ್ನು ಸಂರಕ್ಷಿಸಿ, ಅದನ್ನು ಯಾವ ರೀತಿ ಸಂರಕ್ಷಿಸಿ ಮುಂದಿನ ಒಂದು ಬೆಳೆಗಳಿಗೆ ಉಪಯೋಗಿಸೋಕ್ಕೆ ಇಲ್ಲಿ ಸುಮಾರು ಹದಿನೈದು ಗುಂಟೆ ಜಾಗದಲ್ಲಿ ಬಿದ್ದಂತಹ ಮಳೆ ನೀರನ್ನು ಸಂಪೂರ್ಣವಾಗಿ, ಅಂದರೆ ಶೇಕಡ ತೊಂಬತ್ತೈದರಷ್ಟು ಆ ನೀರನ್ನು ಕಟಾವು ಮಾಡಿ ನಮ್ಮ ಒಂದು ಸಂಪಿನಲ್ಲಿ ಅಥವಾ ಹೊಂಡದಲ್ಲಿ ಶೇಖರಣೆ ಮಾಡಿ ಆ ನೀರನ್ನು ಮುಂದಿನ ಒಣ ಬೆಳೆಗಳಿಗೆ, ಈಗ ನಾವು ಅಧಿಕ ಒಂದು ಆದಾಯ ಬರ್ತಕ್ಕಂಥ ತರಕಾರಿ ಬೆಳೆಗಳನ್ನು ಈ ಒಂದು ಹದಿನೈದು ಗುಂಟೆ ಪಾಲಿ ಹೌಸ್ನಲ್ಲಿ ಬೆಳೆದಿದ್ವಿ. ಈಗ ನಮ್ಮ ಬೆಂಗಳೂರಿನಲ್ಲಿ ಸರಾಸರಿ ಒಂದು ವರ್ಷಕ್ಕೆ ಮಳೆ ಸುಮಾರು ಒಂಬೈನೂರ ಮೂವತ್ತು ಮಿಲಿಮೀಟರ್ ಆಗುತ್ತೆ. ಇಂಥ ಒಂದು ಬೆಂಗಳೂರಿನ ಪ್ರದೇಶದಲ್ಲಿ ಈ ಒಂಬೈನೂರ ಮೂವತ್ತು ಎಮ್ ಎಮ್ ಅನ್ನ ಈ ಒಂದು ಒಂದು ಗುಂಟೆ ಪ್ರದೇಶದಲ್ಲಿ ಕನಿಷ್ಠ ಒಂದು ಲಕ್ಷ ನೀರನ್ನು ನಾವು ಶೇಖರಣೆ ಮಾಡಬಹುದು. ಈ ಒಂದು ಲಕ್ಷ ಲೀಟ್ರ್ ನೀರನ್ನು ಶೇಖರಣೆ ಮಾಡಿ ಮುಂದಿನ ಬೆಳೆಗಳಿಗೆ ಉಪಯೋಗಿಸಬಹುದು. ಹೀಗಾಗಿ ನಾವು ಇಲ್ಲಿ ಸುಮಾರು ಹದಿನೈದು ಗುಂಟೆಯಲ್ಲಿ ಸುಮಾರು ಹದಿನೈದು ಲಕ್ಷ ನೀರನ್ನು ನಾವು ಶೇಖರಣೆ ಮಾಡಬಹುದಾಗಿದೆ. ಅಂದರೆ ಯಾವುದೇ ಒಂದು ಮಳೆಯ ಆಶ್ರಯದಲ್ಲೂ ಕೂಡ ನೀರಾವರಿಯಂತೆ ಬಿದ್ದಂತಹ ಮಳೆ ನೀರನ್ನು ಯಾವ ರೀತಿಯಾಗಿ ಸಂರಕ್ಷಿಸಿ ಮುಂದಿನ ಒಂದು ಬೆಳೆಗಳಿಗೆ, ಅಂದರೆ ಸುಮಾರು ಸರಾಸರಿ ಒಂದು ವರ್ಷಕ್ಕೆ ಇನ್ನೂರ ಐವತ್ತರಿಂದ ಮುನ್ನೂರು ದಿವಸಗಳವರೆಗೆ ಯಾವ ರೀತಿಯಾಗಿ ಈ ನೀರನ್ನು ಸಂರಕ್ಷಿಸಿ ಆ ನೀರನ್ನು ಒಂದು ಏನು ಆದಾಯ ಹೆಚ್ಚಿಗೆ ಬರ್ತಕ್ಕಂಥ ತರಕಾರಿಗಳನ್ನು ಬೆಳೆದಿದ್ದಾದರೆ ಖಂಡಿತ ರೈತನ ಆದಾಯ ಖುಷ್ಕಿ ಪ್ರದೇಶದಲ್ಲಿ ಕೂಡ ಜಾಸ್ತಿ ಮಾಡಬಹುದು ಅಂತೇಳಿ ರೈತರಿಗೋಸ್ಕರ ಇಲ್ಲಿ ಒಂದು ಪ್ರಾತ್ಯಕ್ಷಿಕೆಯನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿಯಾಗಿ ಇಲ್ಲಿ ಸೋಲಾರ್ ಪ್ಯಾನಲ್ಸ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಯಾವ ರೀತಿಯಾಗಿ ನಾವು ಒಂದು ಕರೆಂಟ್ ಇಲ್ದೇ ಸೋ ಸೌರಶಕ್ತಿಯಿಂದ ಈ ಒಂದು ನೀರು ಲಿಫ್ಟಿಂಗೋಸ್ಕರ ಈ ಒಂದು ವಿಧಾನವನ್ನು ಅರಸ್ಕೊಂಡಿದ್ವಿ. ಈ ಸೌರಶಕ್ತಿಯಿಂದನೇ ನಾವು ಇಲ್ಲಿ ಒಂದು ಎನರ್ಜಿಯಾಗಿ ಈ ಒಂದು ಲಿಫ್ಟಿಂಗ್ಗೆ ಸಂಪಿನಿಂದ ನಾವು ಇದನ್ನು ಈ ನೀರನ್ನು ಈ ಬೆಳೆಗಳಿಗೆ ಉಪಯೋಗಿಸ್ತಾ ಇದ್ದೀವಿ. ಮುಂದೆ ಬಹುಶಃ ನೋಡ್ಬೋದು. ಸೊ ಈ ರೀತಿಯಾಗಿ ನಾವು ಒಂದು ಸಂಪು ಮಾಡ್ಕೊಂಡಿದ್ದೀವಿ. ಈ ಸಂಪಿನಲ್ಲಿ ಈ ಹದಿನೈದು ಗುಂಟೆ ಪ್ರದೇಶದಲ್ಲಿ ಸುಮಾರು ಹದಿನೈದು ಲಕ್ಷ ಲೀಟ್ರನ್ನ ನಾವು ನೀರನ್ನು ಸಂಗ್ರಹಣೆ ಮಾಡಬಹುದು. ಇಂಥ ನೀರನ್ನು ನಾವು ವಿವಿಧ ಬೆಳೆಗಳಿಗೆ ಉಪಯೋಗಿಸ್ತೀವಿ. ಅಂದರೆ ಬೆಳೆಗಳ ಒಂದು ಅಧಿಕ ಇಳುವರಿ ಬರ್ತಕ್ಕಂಥ ತರಕಾರಿ ಬೆಳೆಗಳಿರ್ಬೋದು. ಈಗಾಗಲೇ ಇತ್ತೀಚೆಗೆ ಬೆಂಗಳೂರಿನ ಪ್ರದೇಶದಲ್ಲಿ ಈ ಬ್ರಕೋಲೆ ಅಂತೇಳಿ ಇತ್ತೀಚೆಗೆ ಬಹಳ ಪ್ರಚಲಿತ ಆಗ್ತಾ ಇದೆ ಅಂಥ ಬೆಳೆಗಳನ್ನು. ಅದೇ ರೀತಿಯಾಗಿ ದೊಣ್ಣೆ ಮೆಣಸಿನ ಕ್ಯಾಪ್ಸಿಕ್ ಅಂತ ಹೇಳ್ ಕ್ಯಾಪ್ಸಿಕಮ್ ಅಂತ ಹೇಳ್ತೀವಿ, ಅದನ್ನು ಬೆಳಿಬೋದು. ಅದೇ ರೀತಿಯಾಗಿ ಲೆಟ್ಯೂಸ್ ಅಂತ ಈ ಇತ್ತೀಚಿನ ದಿನಗಳಲ್ಲಿ ಒಂದು ವೆಜಿಟೇಬಲ್ಗೆ ಸಾಕಷ್ಟು ಉಪಯೋಗಿಸ್ತಾರೆ. ಒಂಥರ ಲೀಫಿ ವೆಜಿಟೇಬಲ್ಸ್ ತರಕಾರಿಗೆ ಅದನ್ನು ಕೂಡ ಉಪಯೋಗಿಸ್ತಾರೆ. ಸೊ ಇಂಥ ಬೆಳೆಗಳನ್ನು ಈ ನೀರನ್ನು ಉಪಯೋಗಿಸ್ಕೊಂಡು ಇಲ್ಲಿ ನಾವು ಸೂಕ್ಷ್ಮ ನೀರಾವರಿಯನ್ನು ಅನುಸರಿಸಿ ಬೆಳೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ಎಷ್ಟು ನೀರು ಬೇಕಾಗುತ್ತೆ ಆ ಒಂದು ಬೆಳೆಗಳಿಗೆ ನಾವು ಆ ಒಂದು ಬೆಳೆಗಳಿಗೆ ಒದಗಿಸಿ ಇಲ್ಲಿ ಬೆಳೆಗಳನ್ನು ಬೆಳೆಯಲಾಗ್ತದೆ. ಸೊ ಒಟ್ಟಾರೆ ಒಂದು ಗುಂಟೆ ಪ್ರದೇಶದಲ್ಲಿ ಬೆಂಗಳೂರಿನಂಥ ಜಾಗದಲ್ಲಿ ಸುಮಾರು ಒಂದು ಲಕ್ಷ ಲೀಟ್ರನ್ನು ನಾವು ಶೇಖರಣೆ ಮಾಡಬಹುದಾಗಿದೆ. ಅದೇ ರೀತಿಯಾಗಿ ಇನ್ನೂ ಸಹ ಇಲ್ಲಿ ನಾವು ಒಂದು ಆಟೋಮೇಷನ್ ಅಂತ ಏನು ಹೇಳ್ತೀವಿ, ಈ ಆಟೋಮೇಷನ್ ಕೂಡ ನಾವು ಈ ರೀತಿಯಾಗಿ ಯಾವುದೇ ಒಂದು ಬೆಳೆಗಳಿಗೆ ನಿಖರವಾಗಿ ಎಷ್ಟು ನೀರು ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು, ಅದನ್ನು ರಸಾವರಿ ಮೂಲಕ ನಾವು ಈ ಒಂದು ಗಿಡಗಳಿಗೆ ಇಲ್ಲಿ ರೈತರಿಗೋಸ್ಕರ ಒಂದು ಪ್ರಾತ್ಯಕ್ಷಿಕೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾವುದೇ ಬೆಳೆಗಳಿಗೆ ವಿವಿಧ ಹಂತಗಳಲ್ಲಿ ಎಷ್ಟು ನೀರು ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು, ಈ ಫರ್ಟಿಗೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ನಾವು ಇಲ್ಲಿ ರಸಾವರಿ ಮೂಲಕ ಕೂಡ ನಾವು ವಿವಿಧ ಬೆಳೆಗಳನ್ನು ಕೊಡ್ತಾ ಇದ್ದೀವಿ. ಉದಾಹರಣೆಗೆ ನೋಡೋದಾದರೆ ಇದು ಒಂದು ಬದನೆ ಬೆಳೆ. ಅಂದರೆ ಇದು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಸಾಕಷ್ಟು ಬೇಡಿಕೆ ಇರ್ತಕ್ಕಂಥ ಒಂದು ತಳಿಯನ್ನು ಇಲ್ಲಿ ನಾವು ಬೆಳೆಯಲಾಗಿದೆ. ಉದಾಹರಣೆಗೆ ನೋಡೋದಾದರೆ ಈ ರೀತಿಯಾದಂತಹ ಒಂದು ಬದನೆ ಇದನ್ನೇ ಬೆಳೆದಿದ್ದೆ ಆದರೆ ಇದಕ್ಕೆ ಖಂಡಿತ ಮಾರುಕಟ್ಟೆಯಲ್ಲಿ ಉತ್ತಮ ಒಂದು ಬೆಲೆ ಇದೆ. ಅದೇ ರೀತಿಯಾಗಿ ನಾವು ಇಲ್ಲಿ ಎರಡನೇ ಬೆಳೆಯಾಗಿ ಮೊದಲನೇ ಬೆಳೆ ಈ ಕ್ಯಾಪ್ಸಿಕಮ್ ಅಥವಾ ದೊಣ್ಣೆ ಮೆಣಸಿನಕಾಯಿ ಅಂತ ಏನು ಹೇಳ್ತಿದ್ವಿ ಅದನ್ನು ಬೆಳೆದು ಈಗ ಎರಡನೇ ಬೆಳೆಯಾಗಿ ನಾವು ಈ ಬೀನ್ಸ್ನಂತಹ ಒಂದು ಬೆಳೆಯನ್ನು ಈ ಒಂದು ಪ್ರದೇಶದಲ್ಲಿ ಬೆಳೆದಿದ್ದಾಗಿದೆ. ಬಹುಶಃ ಈ ಬೀನ್ಸ್ ಕೂಡ ಒಂದು ಉತ್ತಮ ಒಂದು ಮಾರುಕಟ್ಟೆಯಲ್ಲಿ ಉತ್ತಮ ಒಂದು ಬೆಲೆ ಸಿಗುತ್ತೆ. ಸೊ ಹಾಗಾಗಿ ಇಂಥ ಒಂದು ಬೆಳೆಗಳನ್ನು ಬೆಳೆದಿದ್ದೆ ಆದರೆ ಖಂಡಿತ ರೈತನ ಆದಾಯ ದ್ವಿಗುಣ ಆಗುತ್ತೆ. ಬಹುಶಃ ಈಗಾಗಲೇ ಸುಮಾರು ಮೂರು ಕಟಾವಾಗಿದೆ. ಈ ಮೂರು ಕಟಾವಿನಲ್ಲೂ ಕೂಡ ಒಳ್ಳೆಯ ಒಂದು ಉತ್ತಮ ಉತ್ಕೃಷ್ಟವಾದಂತಹ ಒಂದು ಬೀನ್ಸ್ನ ಕೂಡ ನಾವು ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಬಹುಶಃ ಇಲ್ಲಿ ನೋಡೋದಾದರೆ ಸೊ ಈ ರೀತಿಯಾದಂತಹ ಒಂದು ಉತ್ತಮವಾದ ಒಂದು ಬೀನ್ಸ್ನು ಕೂಡ ಈ ಒಂದು ಪಾಲಿ ಹೌಸ್ನಲ್ಲಿ ಕೇವಲ ಈ ಮಳೆ ನೀರನ್ನು ಸಂರಕ್ಷಿಸಿ ಈ ಎರಡನೇ ಬೆಳೆಯಾಗಿ ಈ ರೀತಿಯಾದಂತಹ ಒಂದು ಬೀನ್ಸ್ನ ಕೂಡ ಇವತ್ತಿನ ದಿವಸ ಈ ಒಂದು ಪಾಲಿ ಹೌಸ್ನಲ್ಲಿ ಬೆಳೀತಾ ಇದ್ವಿ. ಒಟ್ಟಾರೆ ರೈತನ ಆದಾಯ ಹೆಚ್ಚಿಸಲಿಕ್ಕೆ ಈ ಒಂದು ಪಾಲಿ ಹೌಸ್ನಲ್ಲಿ ಬಿದ್ದಂತಹ ಮೇಲ್ಛಾವಣಿ ನೀರಂತಹ ಉಪಯೋಗಿಸಿಕೊಂಡು ವಿವಿಧ ತರಕಾರಿಗಳನ್ನು ಕೂಡ ನಮ್ಮ ಖುಷ್ಕಿ ಪ್ರದೇಶದಲ್ಲಿ ಕೂಡ ನೀರಾವರಿಯಂತೆ ಬೆಳೆದಿದ್ದೆ ಆದರೆ ರೈತನ ಆದಾಯ ಖಂಡಿತ ಆ ದ್ವಿಗುಣ ದ್ವಿಗುಣ ಆಗೋದ್ರಲ್ಲಿ ಅನುಮಾನ ಇಲ್ಲ.
ಸೊ ರೈತರು ಈಗ ಇನ್ನೊಂದು ಬಹಳ ಮುಖ್ಯವಾಗಿ ಮಣ್ಣಿನ ಫಲವತ್ತತೆ, ಖುಷ್ಕಿ ಬೇಸಾಯದಲ್ಲಿ ಮಣ್ಣಿನ ಫಲವತ್ತತೆ ಕೂಡ ಜಾಸ್ತಿ ಒತ್ತು ಕೊಡಬೇಕಾಗತ್ತೆ. ಅಂದರೆ ಸ್ಥಳೀಯವಾಗಿ ಯಾವುದೇ ಒಂದು ಬೆಳೆ ಕಟಾವು ಆದ ತಕ್ಷಣ ಒಂದು ಮಾಗಿ ಉಳುಮೆ ಅಂತ ಏನು ಹೇಳ್ತೀವಿ, ಅಂಥ ಮಾಗಿ ಉಳುಮೆ ಮಾಡಿ ಇವತ್ತು ದಿವಸ ನಮ್ಮ ಒಂದು ಮಣ್ಣಿನಲ್ಲಿ ಈ ಸಾವಯವ ಇಂಗಾಲದ ಅಂಶ ಭಾಳ ಕಡಿಮೆ ಆಗ್ತಾ ಇದೆ. ಬಹುಶಃ ನಮ್ಮ ಪೂರ್ವಜರು ಸಾಕಷ್ಟು ತಿಪ್ಪೆಗೊಬ್ಬರ ಹಾಕ್ತಾಯಿದ್ರು ಹಿಂದಿನ ಕಾಲದಲ್ಲಿ. ಆ ಹೀಗಾಗಿ ರೈತರು ಇತ್ತೀಚಿನ ದಿನಗಳಲ್ಲಿ ತಿಪ್ಪೆಗೊಬ್ಬರನ ಕಡೆಗಣಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಮಣ್ಣಿನ ಒಂದು ತೇವಾಂಶ ಕಡಿಮೆ ಆಗ್ತದೆ, ಮಣ್ಣನ್ನು ತೇವಾಂಶ ಇಟ್ಕೊಳ್ಳತಕ್ಕಂಥ ಶಕ್ತಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಇವತ್ತು ಉದಾಹರಣೆಗೆ ನೋಡಿದರೆ ಇವತ್ತು ಒಂದು ನೂರು ಮಿಲಿಮೀಟ್ರ್ ಬೆಂಗಳೂರಿನಲ್ಲಿ ಮಳೆ ಬಂದರೆ ಅವತ್ತು ಸಾಯಂಕಾಲನೇ ನಾವು ಭೂಮಿಯಲ್ಲಿ ಅಡ್ಡಾಡ್ಬೋದು. ಅಂದರೆ ಭಾಳ ಗಟ್ಟಿಯಾಗುತ್ತೆ, ಮಳೆ ಬಂದ ತಕ್ಷಣ ಗಟ್ಟಿಯಾಗುತ್ತೆ. ಇದರ ಒಂದು ಅಂಶ ಏನಂತಂದರೆ ಭೂಮಿಯಲ್ಲಿರ್ತಕ್ಕಂಥ ಸಾವಯವ ಪದಾರ್ಥ ಕಡಿಮೆ ಆಗ್ತಾ ಇದೆ. ಹಾಗಾಗಿ ರೈತರು ದಯಮಾಡಿ ಹೆಚ್ಚಿನ ಒಂದು ರಾಸಾಯನಿಕಗಳನ್ನು ಬಳಸಲಾರ್ದೇ ಸ್ಥಳೀಯವಾಗಿ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಸಮರ್ಥವಾಗಿ ಬಳಸಿಕೊಂಡು ಕಾಂಪೋಸ್ಟ್ ಮಾಡೋದಿರ್ಬೋದು, ಎರೆಹುಳು ಗೊಬ್ಬರ ಇರ್ಬೋದು, ಇಂಥ ಒಂದು ಸ್ಥಳೀಯವಾಗಿ ಸಿಗ್ತಕ್ಕಂಥ ಒಂದು ಕೃಷಿ ತ್ಯಾಜ್ಯ ವಸ್ತುಗಳನ್ನು ಒಂದು ಗುಂಡಿಯಲ್ಲಿ ಹಾಕಿ ಗೊಬ್ಬರ ಮಾಡ್ಕೊಂಡೆ ಆ ಗೊಬ್ಬರ ಮಾಡ್ಕೊಂಡಿದ್ದೆ ಆದರೆ ಖಂಡಿತ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡಬಹುದು. ಒಟ್ಟಾರೆ ಸ್ಥಳೀಯವಾಗಿ ಏನೆಲ್ಲ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಬಳಸ್ಕೊಂಡು ನಮ್ಮ ಹೊಲದಲ್ಲಿ ನಮ್ಮ ಅದೇ ತಿಪ್ಪೆ ಗೊಬ್ಬರನೂ ಹಾಕಬೇಕಾಗುತ್ತೆ ಸ್ವಲ್ಪ ಮಟ್ಟಿಗೆ. ಈ ವರ್ಷ ಒಂದು ಎಕರೆಗೆ ಹಾಕಿದರೆ ಮುಂದಿನ ವರ್ಷ ಇನ್ನೊಂದು ಎಕರೆಗೆ ಹಾಕಿ ಒಟ್ಟಾರೆ ರೈತ ಸಾವಯವ ಇಂಗಾಲ ಅಂಶದನ್ನು ಭೂಮಿಯಲ್ಲಿ ಜಾಸ್ತಿ ಮಾಡಿದ್ದೆ ಆದರೆ ಅವನ ಉತ್ತಮವಾದ ಒಂದು ಬೆಳೆಯನ್ನು ತೆಗಿಬಹುದು. ಸೊ ಹಾಗಾಗಿ ಇವತ್ತಿನ ದಿವಸ ರೈತ ಈ ಸಾವಯವ ಪದಾರ್ಥಗಳು ಕೂಡ ಸಾಕಷ್ಟು ಒತ್ತು ಕೊಡಬೇಕಾಗತ್ತೆ. ಶೇಂಗಾ ಹಿಂಡಿ ಇರ್ಬೋದು, ಬೇರೆ ಬೇರೆ ಬೆಳೆಗಳಿಗೆ ಶೇಂಗಾ ಹಿಂಡಿ ಇರ್ಬೋದು, ಹೊಂಗೆ ಹಿಂಡಿ ಇರ್ಬೋದು, ಬೇವಿನ ಹಿಂಡಿ ಇರ್ಬೋದು, ಅದೇ ರೀತಿಯಾಗಿ ಈ ವರ್ಮಿ ಕಾಂಪೋಸ್ಟ್ ಅಂತ ಏನು ಹೇಳ್ತೀವಿ ಅದು ಇರ್ಬೋದು, ಅಥವಾ ಇನ್ಯಾವುದೋ ಒಂದು ಸುಧಾರಿತ ಕಾಂಪೋಸ್ಟ್ ತಯಾರಿಕೆ ಇರ್ಬೋದು. ಇಂಥ ಒಂದು ಸಾವಯವ ಮೂಲಗಳಿಂದ ಕೂಡ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಕೂಡ ನಾವು ಸಾಕಷ್ಟು ಗೊಬ್ಬರನ ತಯಾರಿಸಿ ಮಾಡಿಕೊಂಡು ಈ ಭೂಮಿಗೆ ಹಾಕಿದ್ದೇ ಆದರೆ, ಅಂದರೆ ರಾಸಾಯನಿಕಗಳನ್ನು ಆದಷ್ಟು ಕಡಿಮೆ ಮಾಡಿ ಇಂಥ ಸಾವಯವ ವಸ್ತುಗಳನ್ನು ಜಾಸ್ತಿ ಮಾಡಿದ್ದೇ ಆದರೆ ಈ ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶ, ಅಂದರೆ ಸಾವಯವ ಇಂಗಾಲ ಜಾಸ್ತಿಯಾಗಿ ಮಣ್ಣಿನ ತೇವಾಂಶ ಜಾಸ್ತಿ ಆಗುತ್ತೆ. ಮಣ್ಣಿನ ತೇವಾಂಶ ಆಗೋದ್ರಿಂದ ಆ ಮಣ್ಣಿನಲ್ಲಿ ಮಳೆ ಬರಲಿಲ್ಲ ಅಂದರೂ ಕೂಡ ಸಾಕಷ್ಟು ಮಟ್ಟಿಗೆ ಅದರಲ್ಲಿ ಆ ಒಂದು ತೇವಾಂಶನ ಹಿಡಿದುಕೊಟ್ಟು ಹಿಡಿದಿಟ್ಟುಕೊಂಡು ಮುಂದಿನ ಒಂದು ಬೆಳೆಗಳಿಗೆ ಅನುಕೂಲ ಆಗುತ್ತೆ. ಈ ರೀತಿಯಾಗಿ ಒಟ್ಟಾರೆ ನಮ್ಮ ಭೂಮಿಯ ಫಲವತ್ತತೆ ಹೆಚ್ಚಿಸಬೇಕಾದ್ರೆ ಸಾವಯವ ಇಂಗಾಲದ ಅಂಶ ಬಹಳ ಮುಖ್ಯವಾದ್ದು. ಈ ಸಾವಯವ ಅಂಗ ಇಂಗಾಲನ ಹೆಚ್ಚಿಸಬೇಕಾದ್ರೆ ಈ ಎಲ್ಲ ಒಂದು ಕೃಷಿ ತ್ಯಾಜ್ಯ ವಸ್ತುಗಳಿರ್ಬೋದು, ಸಾಕಷ್ಟು ಮೂಲಗಳಿಂದ ಸಾವಯವ ವಸ್ತುಗಳಿಂದ ಹಾಕಿದ್ದೆ ಆದರೆ ಈವನ್ ಕೋಳಿ ಗೊಬ್ಬರ ಅಂತ ಹೇಳ್ತೀವಿ, ಅಂಥ ಕೋಳಿ ಗೊಬ್ಬರನು ಕೂಡ ನಮ್ಮ ಒಂದು ಖುಷ್ಕಿ ಪ್ರದೇಶದಲ್ಲಿ ಯಾವುದೇ ಒಂದು ಹೊಲದಲ್ಲಿ ಕೂಡ ಬಳಸಬಹುದು. ಒಟ್ಟಾರೆ ನಮ್ಮ ಒಂದು ಸಾವಯವ ಇಂಗಾಲನ ಈ ಭೂಮಿಯಲ್ಲಿ ಶೇಕಡ ಪಾಯಿಂಟ್ ತ್ರೀಯಿಂದ ಪಾಯಿಂಟ್ ಫೋರ್ ಪರ್ಸೆಂಟ್ ಅಂತ ಏನಿದೆ, ಶೇಕಡ ಇದನ್ನು ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಏರಿಸಿದ್ದೆ ಆದರೆ ನಾವು ಉತ್ತಮ ಒಂದು ಬೆಳೆಯನ್ನು ಪಡಿಬಹುದು.